ಒಂದು ಕಾಡಲ್ಲಿ ಒಂದು ಜಿಂಕೆ ಜೀವಿಸ್ತಾ ಇತ್ತು. ಯಾವಾಗ್ಲೂ ಯಾವ್ದೋ ಒಂದ್ ವಿಷ್ಯನ ಯೋಚನೆ ಮಾಡ್ತಾ ತಲೆ ಕೆಡಿಸ್ಕೋತಾ ಇರುತ್ತೆ. ಒಂದಿನ ಕಾಡಲ್ಲಿ ಅದು ಊಟಕ್ಕೋಸ್ಕರ ಹುಡುಕ್ತಾ ಇರುತ್ತೆ. ಸಡನ್ ಆಗಿ ಅದರ ಕೊಂಬು ಒಂದು ಮರದಲ್ಲಿ ಸಿಕ್ಕಾಕೊಳ್ಳುತ್ತೆ.
ಅಯ್ಯೋ ದೇವ್ರೇ, ಈಗ ನನ್ ಕೊಂಬನ್ನ ಹೇಗ್ ಬಿಡ್ಸ್ಕೊಳ್ಳಿ? ನನ್ ತಲೆ ಬೇರೆ ತಿರುಗ್ತಿದ್ಯಲ್ಲ.
ಅದು ತುಂಬಾ ಹೊತ್ತು ಪಾಪ ಅದೇ ಮರದಲ್ಲಿ ಸಿಕ್ಕಾಕೊಂಡು ತುಂಬಾನೇ ನರ್ಲಾಡ್ತಾ ಇತ್ತು. ಅದ್ರಿಂದ ಆಚೆ ಬರಕ್ಕಾಗಿಲ್ಲ.
ಅಯ್ಯೋ ದೇವ್ರೇ, ಕಡೆ ಪಕ್ಷ ನನ್ನ ಕಾಪಾಡಕ್ಕಾದ್ರೂ ಯಾರನ್ನಾದ್ರೂ ಕಳ್ಸಪ್ಪ.
ಆಗ ಒಂದು ಆಮೆ ಮೆತ್ತಗೆ ಅದ್ರತ್ರ ಬರುತ್ತೆ.
ಅಯ್ಯೋ ಜಿಂಕೆ ಅಣ್ಣ, ನೀನ್ ಗಿಡಗಳ ಮಧ್ಯೆ ಸಿಗಾಕೊಂಡು ತುಂಬಾ ಕಷ್ಟಪಡ್ತಿದ್ಯಾ. ಅಯ್ಯೋ, ನನ್ನ ಕಾಪಾಡಕ್ಕೆ ಈ ಆಮೆ ಬಂದಿದ್ಯಾ? ಇದೇಂಗ್ ನನ್ನ ಕಾಪಾಡುತ್ತೆ?
ಅದರ ಮಾತು ಕೇಳಿ ಆಮೆ ಮೇಲೆ ನೋಡುತ್ತೆ. ಸಡನ್ ಆಗಿ ತುಂಬಾ ಜೋರಾಗಿ ಗಾಳಿ ಬರಕ್ ಶುರು ಆಗುತ್ತೆ. ಗಾಳಿಗೆ ಆ ಮರಗಳು ಅಲ್ಲಾಡುತ್ತೆ. ಆದ್ರಿಂದ ಅದರ ಕೊಂಬು ಕೂಡ ಒಡೆದೋಗುತ್ತೆ.
ಕೊನೆಗೂ ಹೆಂಗೋ ಕಷ್ಟಪಟ್ಟು ನಾನೇ ಅಲ್ಲಿಂದ ಬಿಡಿಸ್ಕೊಂಡೆ. ನಂಗಂತೂ ಭಯ ಆಗಿತ್ತು, ಎಷ್ಟು ದಿನ ಈ ಮರದಲ್ಲೇ ಸಿಗಾಕೊಂಡು ನನ್ನ ಪ್ರಾಣ ಬಿಡ್ತಿದ್ನೋ ಅಂತ. ಸರಿ, ನೀನು ದೇವ್ರಿಗೆ ಧನ್ಯವಾದ ಹೇಳಿ ನೀನು ನಿನ್ ಮನೆ ಸೇರ್ಕೋ. ಏನಂದೆ, ನೀನು ದೇವ್ರಿಗೆ ಧನ್ಯವಾದ ಹೇಳ್ಬೇಕಾ? ಹಾ, ಅದೇ ದೇವ್ರೇ ನಂಗೆ ಈ ವಿಚಿತ್ರ ಕೊಂಬ್ ಕೊಟ್ಟಿದ್ದು. ಅದ್ರಿಂದಾನೇ ನಾನು ಅವಾಗವಾಗ ಮರಗಳ ಮಧ್ಯೆ ಸಿಗಾಕೊಳ್ಳೋದು. ನಂತರದ್ದೇ ಬೇರೆ ಜಿಂಕೆ ಜೊತೆ ಹೋರಾಡ್ಬೇಕಾದ್ರೆ ಅವಾಗೂ ನಮ್ಮಿಬ್ರು ಕೊಂಬ್ ಸಿಗಾಕೊಂಡು ಕಷ್ಟ ಆಗುತ್ತೆ. ನಂಗಂತೂ ಆ ದೇವ್ರ ಮೇಲೆ ತುಂಬಾ ಕೋಪ ಬರುತ್ತೆ. ಅವನೇ ನಂಗೆ ಈ ಥರ ಮಾಡಿದ್ದು. ಹೌದಾ? ಹಾಗಾದ್ರೆ ಇವಾಗ ಹೇಳು, ನಿನ್ ಪ್ರಕಾರ ನೀನು ಬೇರೆ ಏನಾಗಿರ್ಬೇಕಿತ್ತು? ಒಂದು ಸುಂದರವಾದ ಪಕ್ಷಿ, ಗಾಳಿಯಲ್ಲಿ ಹಾರಾಡಕ್ಕೆ ಎರಡು ರೆಕ್ಕೆ, ಅವಾಗ ಊಟ ಕೂಡ ಸುಲಭವಾಗಿ ಸಿಗುತ್ತೆ. ಮತ್ತೆ ಪಕ್ಷಿಗಳ ರೆಕ್ಕೆ ಮರಗಳ ಮಧ್ಯೆನೂ ಸಿಗಾಕೊಳ್ಳೋದಿಲ್ಲ. ಹೌದಾ? ಹಾಗಾದ್ರೆ ನಿನ್ನ ಆಸೆ ಬೇಗ ನೆರವೇರ್ಲಿ.
ಹಂಗಂತೇಳಿ ಆ ಆಮೆ ಅಲ್ಲಿಂದ ಮೆತ್ತಗೆ ಹೋಗ್ಬಿಡುತ್ತೆ.
ಹೋಗ್ತಾ ಹೋಗ್ತಾ ತಮಾಷೆ ಮಾಡ್ಬಿಟ್ಟು ಹೋಗ್ತಾವನೆ. ಸರಿ, ಇವಾಗ ನಾನು ನನ್ನ ಗುಹೆ ಒಳಗೋಗಿ ಮಲ್ಕೊಂತೀನಿ, ತಲೆ ತುಂಬಾ ನೋವ್ತಿದೆ.
ಅದು ಹಂಗಂತ ಹೇಳ್ಕೊಂಡು ಅದರ ಗುಹೆಗೆ ಹೋಗುತ್ತೆ. ಗುಹೆ ಒಳಗಡೆ ಹೋಗಿ ನೋಡುತ್ತೆ, ಅಲ್ಲಿ ತುಂಬಾನೇ ಕತ್ತಲಾಗಿರುತ್ತೆ. ಅದಕ್ಕೆ ಆಚೆ ಹೋಗೋದಕ್ಕೆ ದಾರಿ ಕೂಡ ಕಾಣ್ಸಿಲ್ಲ.
ಅಯ್ಯೋ, ಇಲ್ಲಿ ಹೇಗೆ ಕತ್ಲಾಯ್ತು? ಯಾರಾದ್ರೂ ಕಾಪಾಡಿ!
ಸ್ವಲ್ಪ ಸ್ವಲ್ಪ ಅದಕ್ಕೆ ಶಕ್ತಿ ಇಲ್ದೇನೆ ಆಗ್ಬಿಡುತ್ತೆ. ಸಡನ್ ಆಗಿ ತಲೆ ತಿರುಗಿ ಬಿದ್ಬಿಡುತ್ತೆ. ಅದು ತುಂಬಾ ಹೊತ್ತಾದ್ಮೇಲೆ ಕಣ್ ತೆಗೆದು ನೋಡುತ್ತೆ. ಆಗ ಬೆಳಗಾಗಿರುತ್ತೆ. ಮತ್ತೆ ಒಂದು ಮರದ ಮೇಲೆ ಕೂತಿರುತ್ತೆ. ಅರೆ ಏನು, ಇಷ್ಟು ದೊಡ್ಡ ಮರದ ಮೇಲೆ ನಾನ್ ಹೆಂಗ್ ಬಂದ್ ಕೂತಿದ್ದೀನಿ ಹಂಗಂತ ಅದು ಅನ್ಕೊಳ್ಳುತ್ತೆ. ಮತ್ತೆ ಅದರ ಶರೀರದಲ್ಲಿ ಬದಲಾವಣೆ ಗೊತ್ತಾಗತ್ತೆ. ಏನಿದು, ನನ್ನ ವಾಯ್ಸ್ ಎಷ್ಟು ಸ್ವೀಟ್ ಆಗಿದೆ, ಮತ್ತೆ ಇರಕ್ಕೆ. ಅರೆ ಹಾಗಾದ್ರೆ ನಾನೇನ್ ಪಕ್ಷಿಯಾಗಿ ಬದಲಾಗಿದ್ದೀನಾ?
ಹಂಗಂತ ಅನ್ಕೊಂಡು ಆ ಮರದ ರೆಂಬೆಯಿಂದ ಎದ್ದು ಅದು ಹಾರಕ್ ಶುರು ಮಾಡತ್ತೆ. ಅರೆ, ತಣ್ಣಗಿರುವ ಗಾಳಿ, ಭಾರ ಇಲ್ದೇ ಇರೋ ಶರೀರ, ಆಹಾ ಎಷ್ಟು ಮಜಾ! ಮತ್ತೆ ಅದು ಈ ರೀತಿ ತುಂಬಾ ಹೊತ್ತು ಹಾರ್ತಾ ಇರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಅದಕ್ಕೆ ದಾಹ ಆಗುತ್ತೆ. ಅರೆ ಯಾರ್, ಯಾವಾಗ್ಲೂ ನನ್ಗೆ ಇಷ್ಟು ಬೇಗ ದಾಹ ಆಗೋದೇ ಇಲ್ಲ ಅಲ್ವಾ? ಅದು ನದಿ ಹತ್ರ ಹೋಗಿ ನೀರನ್ನು ಕುಡಿದು ಮುಂದೆ ಹೋಗುತ್ತೆ. ಸ್ವಲ್ಪ ಹಾರಿದ್ಮೇಲೆ ಮತ್ತೆ ಅದಕ್ಕೆ ಪಾಪ ದಾಹ ಆಗುತ್ತೆ, ಹಸಿವಾಗುತ್ತೆ. ಈಗ ದಾಹದ ಜೊತೆಗೆ ಹಸಿವು ಕೂಡ ಆಗ್ತಾ ಇದೆ. ನನ್ನ ಬಾಯಿ ತುಂಬಾ ಚಿಕ್ಕದಾಗಿದೆ, ಅದಕ್ಕೆ ಮತ್ತೆ ಮತ್ತೆ ದಾಹ ಆಗ್ತಿದೆ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಖಂಡಿತ ನಾನು ಹಾರ್ಲೇಬೇಕು, ಆಗ್ಲೇ ನನ್ನ ಆಹಾರ ಮತ್ತು ನೀರು ಹುಡುಕಕ್ಕಾಗತ್ತೆ. ಹಂಗಂತೇಳಿ ಅದು ಇನ್ನೂ ಹೈಟಲ್ಲಿ ಹಾರಕ್ ಶುರು ಮಾಡತ್ತೆ. ಆಗ ಅದಕ್ಕೆ ಅದ್ರ ಹಿಂದ್ಗಡೆ ಯಾರೋ ತುಂಬಾ ಜೋರಾಗಿ ಕಿರ್ಚೋ ಶಬ್ದ ಕೇಳಿಸುತ್ತೆ.
ಚೀಪ್ ಚೀಪ್ ಚೀಪ್.
ಅದು ಹಿಂದ್ಗಡೆ ತಿರುಗಿ ನೋಡುತ್ತೆ. ಅರೇ, ಈ ಹದ್ದು ನನ್ನ ಹಿಂದ್ಗಡೆನೆ ಬರ್ತಿದೆ ಅಲ್ವಾ?
ಆ, ಎಷ್ಟು ಸಖತ್ತಾಗಿದೆ ಈ ಪಕ್ಷಿ, ನಾನ್ ನಿನ್ನ ತಿಂದೇ ಬಿಡೋದೇ ಇಲ್ಲ.
ಅರೇ ಬಾಪ್ರೇ! ಅದು ತುಂಬಾ ಬೇಗ ಹಾರೋದಕ್ಕೆ ಶುರು ಮಾಡತ್ತೆ. ತುಂಬಾನೇ ತಾಕತ್ತಿಂದ ಹಾರಕ್ ಶುರು ಮಾಡತ್ತೆ. ಆದ್ರೆ ಹದ್ದು ಅದಕ್ಕಿಂತ 10 ಪಟ್ಟು ವೇಗವಾಗಿತ್ತು. ಹದ್ದು ವೇಗವಾಗಿ ಹೋಗಿ ಆ ಪಕ್ಷಿನ ಕಾಲಲ್ಲಿ ಹಿಡ್ಕೊಂಡ್ಬಿಡುತ್ತೆ. ಅಯ್ಯೋ ಅಣ್ಣ, ದಯವಿಟ್ಟು ಬಿಡಣ್ಣ.
ನೀನೇನ್ ದೀಪಾವಳಿ ಆಫರಾ ನಿನ್ನ ಹಂಗೆ ಬಿಟ್ಬಿಡಕ್ಕೆ? <laughs>
ಪಕ್ಷಿಗಳ ಜೀವನ ಕೂಡ ತುಂಬಾ ಕಷ್ಟ, ಹೀಗರ್ಥ ಆಯ್ತು. ನಾನು ಸಿಂಹ ಆಗಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಆಗದಕ್ಕನ್ಸತ್ತೆ ಅದರ ಭಾರ ಜಾಸ್ತಿ ಆಗ್ತಿದೆ ಅಂತ.
ಅರೆ, ನೀನಿಷ್ಟು ಭಾರ ಹೇಗಾಗ್ತಿದ್ಯಾ?
ಹದ್ದು ಕೈಯಲ್ಲಿ ಅದರ ಭಾರನ ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ. ಮತ್ತೆ ಹದ್ದು ಪಕ್ಷಿನ ಬಿಟ್ಬಿಡುತ್ತೆ. ಆದ್ರೆ ಆಗ ಅದರ ರೆಕ್ಕೆಗಳು ಮಾಯ ಆಗಿರುತ್ತೆ. ಅರೆ, ನನ್ನ ರೆಕ್ಕೆಗಳೆಲ್ಲಪ್ಪ? ಅಯ್ಯೋ, ಕೆಳಗಡೆ ಬಿದ್ದು ಸತ್ತೋಗ್ತೀನಿ ಅನ್ಸುತ್ತೆ. ಮತ್ತೆ ಅದು ತುಂಬಾ ಭಯದಿಂದ ಕಿರ್ಚುತ್ತಾ ಕಣ್ ಮುಚ್ಕೊಂಡ್ಬಿಡುತ್ತೆ. ಆಗ ಅದು ಅರ್ಥ ಮಾಡ್ಕೊಳ್ಳುತ್ತೆ ಅದರ ಅಂತಿಮ ಸಮಯ ಬಂದಾಯ್ತು ಅಂತ. ಆಗ ಅದಕ್ಕೆ ಫೀಲ್ ಆಗುತ್ತೆ ಅದು ದಪ್ಪ ಹುಲ್ಲಿನ ಮೇಲೆ ಮಲ್ಕೊಂಡಿರೋ ತರ. ಅದು ಕಣ್ ತೆಗೆದ್ ನೋಡಿ ಇವಾಗ ಅದು ಸಿಂಹವಾಗಿ ಬದಲಾಗಿದೆ ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಮತ್ತೆ ಆ ಹುಲ್ಲಿನ ಮೇಲೆ ತುಂಬಾ ಗಂಭೀರವಾಗಿ ನಿಂತ್ಕೊಳ್ಳುತ್ತೆ.
ಅರೆ ವಾ, ಈಗ ನಾನೊಂದು ಸಿಂಹ ಆಗಿದ್ದೀನಿ. ಈಗ ನೋಡ್ತೀನಿ ಯಾರು ನನ್ನ ಎದುರಾಕೊಂತಾರೆ ಅಂತ.
ಅದು ಜೋರಾಗಿ ಕಿರ್ಚುತ್ತೆ. ಆಗ ಕೂಡ ಯಾವ ಜಂತುನೂ ಅದ್ರ ಮುಂದೆ ಬಂದು ನಿಂತಿಲ್ಲ.
ಅನ್ಸುತ್ತೆ ನನ್ ಗರ್ಜನೆ ಕೇಳಿ ಎಲ್ಲ ಪ್ರಾಣಿಗಳು ಎದುರ್ಕೊಂಡ್ಬಿಟ್ಟಿದಾವೆ. ಈಗ ಎಲ್ಲದಕ್ಕಿಂತ ನಾನೇ ಶಕ್ತಿಶಾಲಿ ಪ್ರಾಣಿಯಾಗಿದ್ದೀನಿ.
ಶೇರ್ ರಾಜ, ನೀನು ಶಕ್ತಿಯನ್ನು ತೋರ್ಸೋದಕ್ಕೆ ನಿಂಗೆ ಸರಿಯಾದ ಸಮಯ ಸಿಕ್ಕಿದೆ. ಅದನ್ನ ಕೇಳಿ ಅದು ತಿರುಗಿ ನೋಡುತ್ತೆ. ಅದ್ರಿಂದ್ಗಡೆ ಕೋತಿ, ಕರಡಿ, ಜಿಂಕೆ, ಆನೆ ಮತ್ತು ಇನ್ನೂ ಜಂತುಗಳು ನಿಂತಿದ್ವು.
ಸಿಂಹರಾಜನಿಗೆ ಜಯವಾಗ್ಲಿ. ನೀವೆಲ್ಲ ನನ್ನ ಹತ್ರ ಗುಂಪಾಗಿ ಬಂದಿದ್ದೀರಾ? ನನ್ಗೇನಾದ್ರೂ ಬೇಟೆಗೆ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀರಾ ಹೆಂಗೆ?
ಮಹಾರಾಜ, ನಿಮ್ಮ ಕಷ್ಟ ಯಾವಾಗ ಪೂರೈಕೆ ಆಗುತ್ತಂದ್ರೆ ಈ ಕಾಡು ಸುರಕ್ಷಿತವಾಗಿದ್ರೆ ಮಾತ್ರ.
ಏನಾಯ್ತು ಕಾಡ್ಗೆ?
ನಮ್ಮ ಕಾಡಿಗೆ ಈಗ ನಿಮ್ಮ ಅವಶ್ಯಕತೆ ಇದೆ ಮಹಾರಾಜ. ನಮ್ಮ ಕಾಡು ಪೂರ್ತಿ ಗುಲಾಮರಾಗಿ ಬದಲಾಗ್ತಿದೀವಿ.
ಏನ್ ನಿನ್ ಮಾತಿನ ಅರ್ಥ? ಹೌದು ಮಹಾರಾಜ, ಪಕ್ಕದ ಕಾಡಿನ ಸಿಂಹರಾಜ ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ನಿರ್ಧಾರ ಮಾಡಿದಾನೆ. ಅವನೀಗ ನಮ್ ಕಡೆನೇ ಬರ್ತಾ ಇದ್ದಾನೆ. ಅದಕ್ಕೆ ನೀವು ಈ ಕಡೆ ಯಾಕೆ ಬಂದಿದ್ದೀರಾ? ಹೋಗಿ ಹೋಗಿ ಕಾಡನ್ನ ರಕ್ಷಣೆ ಮಾಡಿ. ನಾವ್ ಯಾಕೆ ಬಂದಿದೀವಂದ್ರೆ ಕಾಡಿನ ರಾಜ ನೀವೇ ಅಂತ. ತೊಂದ್ರೆ ಅಂತ ಬಂದಾಗ ಕಾಡಿನ ರಾಜನೇ ಕಾಡನ್ನ ಕಾಪಾಡೋಕೆ ಮುಂದೆ ಬರೋದು.
ಅದನ್ನ ಕೇಳಿ ಸಿಂಹವಾಗಿರೋದು ಕೂಡ ಕಷ್ಟ ಅಂತ ಅದು ಮನ್ಸಲ್ಲಿ ಅನ್ಕೊಳತ್ತೆ.
ಆಯ್ತು, ನಾನು ಹೋರಾಡಿ ಈ ಕಾಡನ್ನ ಕಾಪಾಡ್ತೀನಿ.
ಆಗ ಅದು ನೋಡತ್ತೆ, ಅದ್ರ ಮುಂದ್ಗಡೆ ಮೂರು ಸಿಂಹಗಳು ಅದ್ರತ್ರ ಓಡಿ ಬರ್ತಾ ಇರ್ತವೆ.
ಅರೆ, ಇದೇನಿದು, ಮೂರ್ ಸಿಂಹನ?
ಹೌದು ಮಹಾರಾಜ, ನೀವು ಅವ್ರನ್ನ ಸಾಯಿಸ್ಬೇಕು. ಅವರು ನಿಮ್ಮನ್ನ ಅಟ್ಯಾಕ್ ಮಾಡಿ ಸಾಯಿಸಿ ಈ ಕಾಡಲ್ಲಿ ಅವರ ರಾಜ್ಯ ಚಲಾಯಿಸ್ಬೇಕು ಅನ್ಕೊಂಡಿದ್ದಾರೆ.
ಅಯ್ಯೋ ದೇವ್ರೆ, ಈ ಮೂರ್ ಸಿಂಹದ ಜೊತೆ ನಾನೊಬ್ನೇ ಹೆಂಗಪ್ಪ ಹೋರಾಡೋದು?
ಕಾಡಲ್ಲಿರುವ ಎಲ್ಲಾ ಜಂತುಗಳು ಒಂದ್ ಕಡೆ ಹೋಗಿ ನಿಂತ್ಕೋತವೆ. ಮತ್ತೆ ಅವನು ಕಣ್ಣು ಮುಚ್ಕೊಂಡು ಜೋರಾಗಿ ಕಿರ್ಚ್ತಾನೆ.
ಮತ್ತೆ ನಾನ್ ಜಿಂಕೆನೇ ಆಗೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಪ್ರಾಣಿಗಳ ಜೀವನ ನನಗಿಂತ ಕಷ್ಟ ಇರುತ್ತೆ.
ಅವ್ರ ಮೂವರು ಅವನ್ನ ಅಟ್ಯಾಕ್ ಮಾಡೋ ಸಮಯದಲ್ಲಿ ಮತ್ತೆ ಎಲ್ಲರೂ ಶಾಂತಿ ಆಗ್ಬಿಡ್ತಾರೆ. ಅದು ಭಯದಿಂದ ಕಣ್ ತೆಗೆದ್ ನೋಡುತ್ತೆ, ಮತ್ತೆ ಅದು ನಾರ್ಮಲ್ ಆದ ಜಿಂಕೆಯಾಗಿ ಬದ್ಲಾಗ್ಬಿಡುತ್ತೆ.
ಓ ದೇವ್ರೇ, ನಿಂಗೆ ತುಂಬಾ ತುಂಬಾ ಧನ್ಯವಾದ. ನಿನ್ ಮತ್ತೆ ನನ್ನ ಜಿಂಕೆನೇ ಮಾಡಿದ್ಯಾ. ಮತ್ತೆ ನೀನು ನಿನ್ ಕೊಂಬಗೆ ಮಾತಾಡ್ತಿದ್ಯಲ್ಲ, ಇವಾಗೇನು? ಅರೆ, ನಾನೊಂದು ಜಿಂಕೆಯಾಗಿ ಇನ್ನೊಂದು ಜಿಂಕೆ ಜೊತೆ ಹೋರಾಡೋದು ನಂದೇ ತಪ್ಪು. ಮತ್ತೆ ನಾನು ಕಾಡಲ್ಲಿ ಇಕ್ಕಟ್ಟಾಗಿರೋ ಜಾಗದಲ್ಲಿ ಓಡಾಡೋದು ಇಲ್ಲ. ಇವತ್ತಿಂದ ನಾನು ಇದೇ ನಿಯಮ ಇಟ್ಕೋತೀನಿ. ಜೀವನ ಪೂರ್ತಿ ಖುಷಿ ಖುಷಿಯಾಗಿರ್ತೀನಿ. ಇದಪ್ಪ ಮಾತು ಅಂದ್ರೆ.
ಹಂಗಂತೇಳಿ ಆಮೆ ಮಾಯ ಆಗ್ಬಿಡುತ್ತೆ. ಆಗ ಜಿಂಕೆ ಏನ್ ಯೋಚನೆ ಮಾಡತ್ತಂದ್ರೆ, ನನಗೆ ಬುದ್ಧಿ ಕಳ್ಸೋದಕ್ಕೋಸ್ಕರನೇ ಆ ದೇವ್ರು ಆಮೆನ ಕಳ್ಸಿದಾರೆ ಅಂತ. ಮತ್ತು ಅದು ಸಂತೋಷದಿಂದ ಜಾಲಿಯಾಗಿ ಓಡೋದಕ್ಕೆ ಶುರು ಮಾಡತ್ತೆ.